Koratagere ತಾಲೂಕಿನ ತುಂಬಾಡಿ ಮತ್ತು ಸಂಕೇನಹಳ್ಳಿ ಗ್ರಾಮಗಳಲ್ಲಿ ಕೆಪಿಸಿಟಿಎಲ್ ವತಿಯಿಂದ ನಿರ್ಮಾಣವಾಗಿರುವ 66 ಕೆವಿ ವಿದ್ಯುತ್ ಉಪಕೇಂದ್ರಗಳ ಉದ್ಘಾಟನೆಯನ್ನು ನೆರವೇರಿಸಿದ ಬಳಿಕ ಮಾನ್ಯ ಗೃಹ ಸಚಿವರಾದ ಡಾ ಜಿ ಪರಮೇಶ್ವರ್ ಅವರು ಮಾತನಾಡಿದ ಅಂಶಗಳು: ಗುಣಮಟ್ಟದ ವಿದ್ಯುತ್ ಶಕ್ತಿ ಸಿಗುತ್ತಿರಲಿಲ್ಲ. ಈ ಭಾಗದ ರೈತರು ವಿದ್ಯುತ್ ಸಮಸ್ಯೆಯ ಕುರಿತು ಅನೇಕ ಸಲ ಮನವರಿಕೆ ಮಾಡಿದ್ದರು. ತುಂಬಾಡಿ ಮತ್ತು ಸಂಕೇನಹಳ್ಳಿಗಳಲ್ಲಿ ಎರಡು ಕಡೆ ವಿದ್ಯುತ್ ಉಪಸ್ಥಾವರಗಳನ್ನು ನಿರ್ಮಿಸಲಾಗಿದೆ. ಪ್ರಪಂಚದ ಭೂಪಟದಲ್ಲಿ ಎರಡನೇ ಅತಿದೊಡ್ಡ ಸೋಲಾರ್ ಪಾರ್ಕ್ ಪಾವಗಡದಲ್ಲಿ ಸ್ಥಾಪನೆಯಾಗಿದೆ. 3000 ಮೆಗಾವ್ಯಾಟ್ ವಿದ್ಯುತ್ ಉತ್ಪಾದನೆಯಾಗುತ್ತಿದೆ. 4ರಿಂದ 8,000 ಮೆಗಾವ್ಯಾಟ್ ವಿದ್ಯುತ್ ಸಮಸ್ಯೆಯಾಗುತ್ತಿತ್ತು. ಹೊರ ರಾಜ್ಯದಿಂದ ಖರೀದಿಸಲಾಗುತ್ತಿತ್ತು. ಪ್ರಸ್ತುತ karnataka ದಲ್ಲಿ 32,000 ಮೆಗಾವ್ಯಾಟ್ ವಿದ್ಯುತ್ ಉತ್ಪಾದನೆಯಾಗುತ್ತಿದೆ. ನಮ್ಮ ರಾಜ್ಯದಲ್ಲಿ ವಿದ್ಯುತ್ ಕೊರತೆ ಇಲ್ಲ. ಪ್ರತಿ ಬಾರಿಯೂ ಕಾಂಗ್ರೆಸ್ ಸರ್ಕಾರ ಅಸ್ತಿತ್ವಕ್ಕೆ ಬಂದ ಸಂದರ್ಭದಲ್ಲಿ ವಿದ್ಯುತ್ ಉತ್ಪಾದನೆಗೆ ಹೆಚ್ಚು ಒತ್ತು ನೀಡಿದೆ. ಕೇಂದ್ರ ಸರ್ಕಾರ ಕುಸುಮ್ ಯೋಜನೆಯನ್ನು ಪ್ರಾರಂಭ ಮಾಡಿತು. ಹಿಂದಿನ ಸರ್ಕಾರ ನಿರ್ಲಕ್ಷ್ಯ ವಹಿಸಿತ್ತು. ಕೆಜೆ ಜಾರ್ಜ್ ಅವರು ಸಚಿವರಾದ ಬಳಿಕ ಕುಸುಮ್ ಯೋಜನೆಯನ್ನು ತಂದಿದ್ದಾರೆ. ಕುಸುಮ್ ಯೋಜನೆಗೆ ಖಾಸಗಿಯವರು ಜಮೀನು ಕೊಡಬಹುದು. ವಾರ್ಷಿಕ 25,000 ರು ಲೀಕ್ ನೀಡುತ್ತಾರೆ. ಇಡೀ ದೇಶದಲ್ಲಿ ಪಿಎಂ ಕುಸುಮ್ ಪ್ರಾರಂಭಿಸಲಾಗಿದೆ. ರಾಜ್ಯದಲ್ಲಿ ಪರಿಣಾಮಕಾರಿಯಾಗಿ ಪ್ರಾರಂಭಿಸಬೇಕು ಎಂಬುದು ಜಾರ್ಜ್ ಅವರ ಕನಸಿನ ಕೂಸು. ಚುನಾವಣೆಗೂ ಮೊದಲು ಗ್ಯಾರಂಟಿ ಕಾರ್ಡ್ಗಳನ್ನು ನೀಡಲಾಗಿತ್ತು. ನಮ್ಮ ಸರ್ಕಾರವು ಸ್ತ್ರೀಯರಿಗೆ ಹೆಚ್ಚಿನ ಆದ್ಯತೆ ನೀಡಿದೆ. ಗೃಹಜ್ಯೋತಿ ಯೋಜನೆಯಡಿ 200 ಯೂನಿಟ್ವರೆಗೂ ಉಚಿತ ವಿದ್ಯುತ್, ಸ್ತ್ರೀ ಶಕ್ತಿ ಯೋಜನೆಯಡಿ ಉಚಿತ ಪ್ರಯಾಣ, ಗೃಹಲಕ್ಷ್ಮಿ ಯೋಜನೆಯಡಿ 2000 ರು ನೀಡಲಾಗುತ್ತಿದೆ. ಮಹಿಳೆಯರಿಗಾಗಿ ಅನುಷ್ಠಾನಗೊಳಿಸಿರುವ ಯೋಜನೆಗಳಿಗೆ ವಿಪಕ್ಷದವರಿಂದ ಟೀಕೆಗಳು ವ್ಯಕ್ತವಾಗುತ್ತಿದೆ. ಇಂತಹ ಟೀಕೆ ಟಿಪ್ಪಣಿಗಳಿಗೆ ನಾವು ಹೆದರುವುದಿಲ್ಲ. ಲೋಕಸಭೆ ಚುನಾವಣೆ ನಂತರ ಗ್ಯಾರಂಟಿ ಯೋಜನೆಗಳನ್ನು ನಿಲ್ಲಿಸುತ್ತಾರೆ ಎಂದು ಹುಯಿಲೆಬ್ಬಿಸಿದ್ದರು. ಬಡತನ ರೇಖೆಗಿಂತ ಕೆಳಗಿರುವ ಜನ ನೆಮ್ಮದಿಯ ಜೀವನ ಸಾಗಿಸಬೇಕು ಎಂಬ ನಿಟ್ಟಿನಲ್ಲಿ ಈ ಯೋಜನೆಗಳನ್ನು ನೀಡಲಾಗಿದೆ. ಯಾವ ಗ್ಯಾರಂಟಿ ಯೋಜನೆಗಳನ್ನು ನಿಲ್ಲಿಸುವುದಿಲ್ಲ. ಅನ್ನಭಾಗ್ಯ ಯೋಜನೆಯಡಿ 10 ಕೆಜಿ ಅಕ್ಕಿ ವಿಸ್ತರಿಸಲಾಗುತ್ತಿದೆ. ಗ್ರಾಮೀಣ ಭಾಗದ ಜನರಿಗಾಗಿ ಸರ್ಕಾರವು ಅತ್ಯಂತ ಪರಿಣಾಮಕಾರಿಯಾಗಿ ಕೆಲಸ ಮಾಡುತ್ತಿದೆ. ಅಭಿವೃದ್ಧಿಯ ಜೊತೆಗೆ ಗ್ಯಾರಂಟಿ ಯೋಜನೆಗಳನ್ನು ನೀಡುತ್ತಿದ್ದೇವೆ. ರಾಜ್ಯದಲ್ಲಿ ಯಾವ ಅಭಿವೃದ್ಧಿ ಕಾಮಗಾರಿಗಳು ಸ್ಥಗಿತವಾಗಿಲ್ಲ. ಸರ್ಕಾರದಲ್ಲಿ ಹಣವಿಲ್ಲ ಎಂದು ಬೊಬ್ಬೆ ಹೊಡೆಯುತ್ತಿದ್ದಾರೆ. ಹಣವಿಲ್ಲದೇ ಇದ್ದರೆ ಇಷ್ಟೆಲ್ಲ ಅಭಿವೃದ್ಧಿ ಕೆಲಸಗಳನ್ನು ಮಾಡಲು ಸಾಧ್ಯವಾಗುತ್ತಿತ್ತೆ? ಅಂಗನವಾಡಿ ಸಹಾಯಕರಿಗೆ ಹಾಗೂ ಮೇಲ್ವಿಚಾರಕರಿಗೆ 3000 ಸ್ಮಾರ್ಟ್ ಫೋನ್ ವಿತರಣೆ. ಈ ಸಂದರ್ಭದಲ್ಲಿ ಇಂಧನ ಸಚಿವ ಕೆಜೆ ಜಾರ್ಜ್, ಸಹಕಾರ ಸಚಿವ ಕೆಎನ್ ರಾಜಣ್ಣ, ಸರ್ಕಾರದ ಅಪರ ಮುಖ್ಯ ಕಾರ್ಯದರ್ಶಿ ಗೌರವ್ ಗುಪ್ತಾ, ಕೆಪಿಸಿಟಿಎಲ್ ವ್ಯವಸ್ಥಾಪಕ ನಿರ್ದೇಶಕ ಪಂಕಜ್ ಕುಮಾರ್, ಬೆಸ್ಕಾಂನ ವ್ಯವಸ್ಥಾಪಕ ನಿರ್ದೇಶಕ ಮಹಂತೇಶ್ ಬೀಳಗಿ, ಜಿಲ್ಲಾಧಿಕಾರಿ ಶುಭ ಕಲ್ಯಾಣ್, ಜಿಲ್ಲಾ ಪಂಚಾಯತ್ ಸಿಇಒ ಪ್ರಭು, ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಅರುಣ್ ಅಶೋಕ್ ಅವರು ಉಪಸ್ಥಿತರಿದ್ದರು.
ಹಸಿವಿನಿಂದ ಬಳಲ್ತಾ ಇಲ್ಲ ಅಂತಕ್ಕಂಥದ್ದನ್ನ ನಿಖರವಾಗಿ ನಾವೆಲ್ಲ ಹೆಮ್ಮೆಯಿಂದ ಹೇಳ್ತಕ್ಕಂಥ ಒಂದು ಸಂದರ್ಭ. ಮೊದಲು ಹಳ್ಳಿಗಾಡಿನಲ್ಲಿ ನಾವೆಲ್ಲ ಬೆಳೆದಂಥವ್ರು, ನೀವು ಎಲ್ಲ ಬೆಳೆದಿರ್ತಕ್ಕಂಥವ್ರು. ಮಾಡಿದ ಮೇಲೆ ನಾನು ನಿಮಗೆ ಬೇಕಾದ್ರೆ ಯಾವ ರೀತಿಯಲ್ಲಿ ಬೇಕಾದ್ರೂ ಚಾಲೆಂಜ್ ಮಾಡಿ ಹೇಳ್ತೀನಿ, ಯಾರೊಬ್ರು ಭಿಕ್ಷುಕರು ಮನೆ ಬಾಗಿಲಿಗೆ ಅನ್ನ ಬೇಕು ಅಂತೇಳಿ ಇವತ್ತು ಯಾವ ಹಳ್ಳಿನಲ್ಲೂ ಯಾವ ಮನೆ ಬಾಗಿಲಿಗೂ ಬರ್ತಾ ಇಲ್ಲ.
ಕಾರಣ ಅನ್ನಭಾಗ್ಯ ಯೋಜನೆಯ ಒಂದು ಕ್ರಾಂತಿ ಅದು. ಹೀಗಾಗಿ ಸನ್ಮಾನ್ಯ ಸಿದ್ದರಾಮಯ್ಯನವರು ಕಾಂಗ್ರೆಸ್ ಪಕ್ಷದ ಮುಖ್ಯಮಂತ್ರಿಗಳಾಗಿ ಆ ಯೋಜನೆಯನ್ನ ಜಾರಿ ಮಾಡಿರ್ತಕ್ಕಂಥದ್ದು ಈ ರಾಜ್ಯದ ಎಲ್ಲ ಬಡವರ ಒಂದು ಅದೃಷ್ಟ ಅಂತೇಳಿ ನಾವೆಲ್ಲರೂ ಕೂಡ ಅವರಿಗೆ ಅಭಿನಂದನೆಯನ್ನ ಸಲ್ಲಿಸಬೇಕು. ಹಾಗೇನೆ ಈಗಿನ ಗ್ಯಾರಂಟಿಗಳು ಸುಮಾರು ನಮ್ಮ ಡಾಕ್ಟರ್ ಹೇಳಿದಾಗ 56,000 ಕೋಟಿ ಅಲ್ಲ, 58,000 ಕೋಟಿ. ಇಷ್ಟು ದೊಡ್ಡ ಮಟ್ಟದ ಅನುದಾನಗಳನ್ನ ಗ್ರಾಮೀಣ ಭಾಗದ ಜನರು ಉತ್ತಮವಾದಂತಹ ಜೀವನವನ್ನ ನಡೆಸಬೇಕು, ಅವರೆಲ್ಲರೂ ಕೂಡ ಸ್ವಾಭಿಮಾನದ ಬದುಕನ್ನ ಕಾಣಬೇಕು ಅಂತಕ್ಕಂಥ ದೃಷ್ಟಿನಲ್ಲಿ ಎಲ್ಲರ ಖಾತೆಗೆ ಹಣವನ್ನ ಕೊಡ್ತಕ್ಕಂಥದ್ದು, ಆರ್ಥಿಕವಾಗಿ ಸದೃಢರನ್ನಾಗಿ ಮಾಡ್ತಕ್ಕಂಥ ಕೆಲಸವನ್ನ ಮಾಡಿರ್ತಕ್ಕಂಥದ್ದು. ಹೀಗಾಗಿ ಬೇರೆ ಬೇರೆ ಗ್ಯಾರಂಟಿಗಳಿಗೆ ಬಸ್ಸು, ನೀವೇನಾದ್ರೂ ನಿಮ್ಮ ಅಮ್ಮನ ಮನೆಗೋ ಅಪ್ಪನ ಮನೆಗೆ ಹೋಗ್ಬೇಕು ಅಂತ ಹೇಳಿದ್ರೆ ಗಂಡನ ದುಡ್ಡು ಕೇಳಬೇಕಾಗಿತ್ತು. ಇವತ್ತು ನೀವು ಯಾರೇನು ಕೇಳಂಗೇ ಇಲ್ಲ. ಯಾರನ್ನ ಕೇಳ್ತೀರಾ? ಎಲ್ಲಿ ಕೈ ತೋರಿಸ್ತಿರೋ ಅಲ್ಲಿ ಬಸ್ ಹತ್ತಿಸ್ಕೊಂಡು ಹೋಗ್ತಾರೆ, ಎಲ್ಲಿ ನಿಲ್ಸಪ್ಪ ಅಂತಿರೋ ಅಲ್ಲಿ ನಿಲ್ಸ್ಬಿಡ್ತಾರೆ. ಅವ್ರು ನಿಮ್ಗೆ ಸ್ಟಾಪೇ ಇಲ್ಲ, ನೀವು ಕೇಳ್ತಾವಲ್ಲೇ ಸ್ಟಾಪು. ಹೌದಾ ಅಲ್ವಾ ಹೇಳಿ? ಇಲ್ಲಿರೋ ಹೆಂಗಸರುಗಳು 90 ಭಾಗ ಹಾಸನಾಂಬೆಗೆ ಬಂದಿದ್ದೀರ. ಎಲ್ಲಿ ಎತ್ತು ಯಾರು ಬಂದಿಲ್ಲ ಅಂತ ಎಲ್ಲ ಬಂದಿರೋರೆ. ಯಾಕಂದ್ರೆ ಪುಕ್ಷಟೆ ಬಸ್ಸು, ಮತ್ತೆ ಅಲ್ಲಿ ವಿಶೇಷವಾದಂತಹ ವ್ಯವಸ್ಥೆನೂ ಕೂಡ ಮಾಡಿಸಿದ್ದೆ. ನಮ್ಮ ಜಿಲ್ಲೆಯವರು ಯಾರೇ ಹೆಣ್ಮಕ್ಳು ಬಂದು ಕೂಡ ಕ್ಯೂನಲ್ಲಿ ಹೋಗಂಗಿಲ್ಲ, ಅವ್ರಿಗೆಲ್ಲ ವಿಶೇಷವಾದಂತಹ VIP ದರ್ಶನಗಳನ್ನ ಮಾಡಿಸಿ ಅವರಿಗೆ ಕಳಿಸಿದ ಹಿನ್ನೆಲೆಯಲ್ಲಿ 9 ದಿವಸದ ದರ್ಶನದಲ್ಲಿ ಸುಮಾರು 14,70,000 ಜನ ಈ ವರ್ಷ ದರ್ಶನವನ್ನು ಪಡೆದಿದ್ದಾರೆ.
1000 ಎಕರೆಯಲ್ಲಿ ಸಮೇತ ನಾವು ಸೋಲಾರ್ ಮಾಡುವಂತ ಕೆಲಸಗಳನ್ನು ಮಾಡ್ತಾ ಇದ್ದೀವಿ. ಅದೇ ರೀತಿಯಲ್ಲಿ ನಮ್ಮ ಅವರ ಮಧುಗಿರಿ ಬಹುಶಃ ಅವರು ಅದೇ ಹೇಳಿದರು, ಬನ್ನಿ ನಿಮ್ಮ ಮಧುಗಿರಿಯಲ್ಲಿ ಲ್ಯಾಂಡ್ ಕೊಡ್ತೀವಿ ಅಂದ್ರೆ ಈಗಾಗಲೇ ನಮ್ಮ ಅಧಿಕಾರಿಗಳನ್ನ ಕಳಿಸಿದ್ದೀವಿ. ನಮ್ಮ ಬರ ಭೂಮಿಗಳು, ಬರಡು ಭೂಮಿಯಲ್ಲಿ ನಾವು ಸೋಲಾರ್ ಮಾಡುವಂತ ಕೆಲಸ ಮಾಡ್ತೀವಿ ಮಾತನ್ನು ಹೇಳಿದ್ವಿ. ಇದೇ ರೀತಿಯಲ್ಲಿ ಇವತ್ತು ನಮಗೆ ರೈತರಿಗೆ ಸಾಕಷ್ಟು ವಿದ್ಯುತ್ ಕೊಡಲಿಕ್ಕೆ ನಮ್ಮ ಕೈಯಿಂದ ಕಷ್ಟ ಆಗ್ತಾ ಇತ್ತು. ಯಾಕೆಂದ್ರೆ ಬಿಟ್ರೆ ಈ ಟ್ರಾನ್ಸ್ಮಿಷನ್ ಲಾಸ್ಗಳು, ಏನಾದ್ರೂ ಮಳೆಗಾಲದಲ್ಲಿ ಒಂದು ಮರ ಬಿದ್ದು ಬಿಟ್ರೆ ಅದಕ್ಕೆ ಕುಸುಮ್ ಬಿ ಮತ್ತು ಸಿ ಪ್ರೈಮ್ ಮಿನಿಸ್ಟರ್ ಹೆಸರಲ್ಲಿ ಒಂದು ಯೋಜನೆ ಇತ್ತು. ಆದರೆ 4 ವರ್ಷಗಳಿಂದ ಬಹುಶಃ ಬೇಡಿಕೆ ಇರಲಿಲ್ಲ ಅಂದ್ರೆ ಕಾರಣಕ್ಕೆ ಇರ್ಬೋದು, ನಮ್ಮ ಕಳೆದ ಸರ್ಕಾರಗಳು ಅದೇನು ಕೈಗೆ ತಗೊಂಡಿರಲಿಲ್ಲ. ಈಗ ನಾವು ಹೋದಾಗ ಇಮಿಡಿಯೇಟ್ ಆಗಿ ಸ್ಪಂದಿಸಿ, ನಾನು ನಮ್ಮ ACS ಹೋಗಿ ಕೇಳಿದಾಗ ಇಮಿಡಿಯೇಟ್ ಆಗಿ ಸ್ಪಂದಿಸಿ ಎಕ್ಸ್ಟೆನ್ಷನ್ ಕೊಟ್ಟಿದ್ದಾರೆ. ಈಗ ನಮಗೆ ಈ ಕುಸುಮ್ ಬಿ ಮತ್ತು ಸಿಗೆ ಎಕ್ಸ್ಟೆನ್ಷನ್ ಬಂದಿದೆ. ಪ್ರತಿಯೊಂದು ಸಬ್ಸ್ಟೇಷನ್ಗಳಲ್ಲಿ ಅಲ್ಲಿ ಸ್ಥಳೀಯವಾಗಿ ಅಲ್ಲೇ ಸೋಲಾರಲ್ಲಿ ಕರೆಂಟ್ ಕೊಡುವಂತಹ ಒಂದು ಕಾಂಟ್ರಾಕ್ಟ್ ಸಮೇತ ಈಗಾಗಲೇ ನಾವು ಕೊಟ್ಟಿದ್ದೀವಿ. ಅದರಲ್ಲಿ ಸುಮಾರು 1000 ಮೆಗಾವಾಟ್ ಈಗಾಗಲೇ ನಾವು ಫೈನಲೈಸ್ ಮಾಡಿದ್ದೀವಿ. ನಿಮ್ಮ Tumakuru ಲ್ಲಿ ಸಮೇತ 27 ಸಬ್ಸ್ಟೇಷನು ಪ್ಲಸ್ ಸೆಕೆಂಡ್ ಸ್ಟೇಜಲ್ಲಿ 12, ಅಂದರೆ 29, 39 ಸಬ್ಸ್ಟೇಷನ್ಗಳಿಗೆ ಈಗಾಗಲೇ ಸೋಲಾರ್ ಅಳವಡಿಸುವಂಥ ಕೆಲಸಕ್ಕೆ ನಾವು ಈಗಾಗಲೇ ತೀರ್ಮಾನ ಕೊಟ್ಟು ನಾವು ಟೆಂಡರ್ ಮಾಡಿ ಫೈನಲೈಸ್ ಮಾಡಿದ್ವಿ. ಬಹುಶಃ 2 ರೂಪಾಯಿ 17 ಪೈಸೆ ಒಳಗಡೆ ನಾವು ನಮಗೆ ಕರೆಂಟ್ ಕೊಡ್ತಾರೆ ಅವರು. ಅವರು ಪ್ರೈವೇಟ್ ಅವರು, ಅವ್ರದ್ದೇ ಸೋಲಾರ್ ಮಾಡ್ತಾರೆ. ಮೂರು ಈಗ ಕೊಡುವಂಥ ಕೆಲಸಗಳು ಮಾಡ್ತಾ ಇದ್ದೀವಿ. ಅದರಿಂದ ನಮ್ಮ ರೈತರಿಗೆ ಸತತವಾಗಿ ಅದು ಆದರೆ ಅನುಕೂಲ ಆಗ್ತದೆ. ಅದಕ್ಕೋಸ್ಕರವಾಗಿ ಇವತ್ತು ರಿವ್ಯೂ ಮೀಟಿಂಗು ನಮ್ಮ ಹೋಮ್ ಮಿನಿಸ್ಟರು ರಾಜಣ್ಣ ಅವರು, ಜಯಚಂದ್ರ ಅವರು ಬಂದಿದ್ದರು, ನಮ್ಮ ವಾಸು ಅವರು ಬಂದಿದ್ದರು, ನಮ್ಮ ಷಡಾಕ್ಷರಿ ಬಂದಿದ್ದರು. ಎಷ್ಟು ಆಸಕ್ತಿ ತಗೊಳ್ತಾರೆ ನೋಡಿ ನಿಮ್ಮ ಪ್ರತಿನಿಧಿಗಳು ಎಲ್ಲರೂ ಬಂದುಬಿಟ್ಟು ನಾವು ಈಗ ಎಲ್ಲ ರೆಸ್ಪಾನ್ಸಿಬಿಲಿಟಿಯನ್ನು ನಾವು DC ಅವರಿಗೆ ಕೊಟ್ಟಿದ್ದೀವಿ. ಈಗ ಅವ್ರ ಕೈಯಲ್ಲಿದೆ ಈಗ ಅವರು ಮತ್ತೆ ನಮ್ಮೆಲ್ಲ ಇಂಜಿನಿಯರ್ಗಳು ಎಲ್ಲ ಸೇರಿ ಅದನ್ನು ಮಾಡ್ತಾರೆ. ನಾನು ರಿವ್ಯೂ ಮಾಡ್ತೀನಿ ಅಂತ ಹೇಳಿದ್ದಾರೆ. ಅದೇ ರೀತಿ ಮಧುಗಿರಿಯಲ್ಲಿ ಸಮೇತ ಈಗಾಗಲೇ ರಾಜಣ್ಣ ಅವರು ಜಾಗ ಐಡೆಂಟಿಫೈ ಮಾಡಿ ಕೇಳಿದ್ದಾರೆ. ಅದರಿಂದ ಇನ್ನು ಮುಂದೆ ಬರುವ ದಿವಸಗಳಲ್ಲಿ ಸಾಕಷ್ಟು ವಿದ್ಯುತ್ತನ್ನು ನಾವು ಒದಗಿಸಿ, ನಮಗೆ ಬರೀ ಸೋಲಾರ್ ಮಾತ್ರ ಅಲ್ಲ, ವಿಂಡ್ ಇದೆ. ಅದಾದ ಮೇಲೆ ನಾವು ಪಂಪ್ ಸ್ಟೋರೇಜ್ ಸಮೇತ.